ವಿವೇಕಾನಂದ ವಿದ್ಯಾಸಂಸ್ಥೆ ಸುವರ್ಣ ಮಹೋತ್ಸವ ಜನವರಿ ಹನ್ನೊಂದಕ್ಕೆ ಶಿರವಾಸೆ ಗ್ರಾಮದ ವಿವೇಕಾನಂದ ವಿದ್ಯಾಸಂಸ್ಥೆ ಸುವರ್ಣ ಮಹೋತ್ಸವ. ಚಿಕ್ಕಮಗಳೂರು ತಾಲೂಕಿನ ಶಿರವಾಸೆ ಗ್ರಾಮದ ವಿವೇಕಾನಂದ ವಿದ್ಯಾಸಂಸ್ಥೆ ಸ್ಥಾಪನೆಗೊಂಡು ಐವತ್ತು ವಸಂತಗಳನ್ನು ಪೂರೈಸಿರುವ ಹಿನ್ನೆಲೆಯಲ್ಲಿ ಜನವರಿ ಹನ್ನೊಂದು, ಹನ್ನೆರಡರಂದು ಸುವರ್ಣ ಮಹೋತ್ಸವ ಕಾರ್ಯಕ್ರಮ ನಡೆಯಲಿದೆ ಎಂದು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಬಿ ಎಂ ಬೋಜೇಗೌಡ ಹೇಳಿದರು. ಜನವರಿ ಹನ್ನೊಂದರಂದು ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ವಿಶ್ರಾಂತ ನ್ಯಾಯಮೂರ್ತಿ ಸಂತೋಷ ಹೆಗ್ಡೆ ಉದ್ಘಾಟಿಸಲಿದ್ದಾರೆ. ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ಎಸ್ ಬಿ ಮುಳ್ಳೇಗೌಡರ ಪ್ರತಿಮೆಯನ್ನು ಶ್ರೀ ಕ್ಷೇತ್ರ ಹೊರನಾಡಿನ ಡಾಕ್ಟರ್ ಭೀಮೇಶ್ವರ ಜೋಶಿಯವರು ಅನಾವರಣ ಮಾಡಲಿದ್ದಾರೆ. ಧ್ವಜಾರೋಹಣವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಕೆ ಜೆ ಜಾರ್ಜ್ ನೆರವೇರಿಸಲಿದ್ದಾರೆ ಎಂದು ಹೇಳಿದರು. ಸುವರ್ಣ ಮಹೋತ್ಸವ ಸ್ಮರಣ ಸಂಚಿಕೆಯನ್ನು ರಾಜ್ಯಸಭಾ ಸದಸ್ಯರಾದ ಶ್ರೀ ಜಯರಾಮ್ ರಮೇಶ್ ರವರು ಬಿಡುಗಡೆ ಮಾಡಲಿದ್ದು, ನಮ್ಮ ಸಂಸ್ಥೆಯ ಖಜಾಂಚಿಗಳು ಮತ್ತು ಶಾಸಕರಾದ ಟಿ ಡಿ ರಾಜೇಗೌಡರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದು ಮಾಹಿತಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಗೌರವ ಕಾರ್ಯದರ್ಶಿ ಎಸ್ ಎಂ ದೇವಣ್ಣಗೌಡ, ಉಪಾಧ್ಯಕ್ಷ ಎನ್ ಶ್ರೀಕಾಂತ್, ಸಹ ಕಾರ್ಯದರ್ಶಿ ಬಿ ವಿಶ್ವನಾಥ್, ನಿರ್ದೇಶಕರಾದ B A Shivashankar, S M Prasannakumar ಉಪಸ್ಥಿತರಿದ್ದರು.
ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿರುವಂಥ ಕುಗ್ರಾಮ ಶಿರವಾಸನಲ್ಲಿ ಈಗ ಐವತ್ತು ವರ್ಷಗಳ ಹಿಂದೆ ವಿವೇಕಾನಂದ ವಿದ್ಯಾಸಂಸ್ಥೆ ಅನ್ನೋ ವಿದ್ಯಾಸಂಸ್ಥೆಯನ್ನು ಶ್ರೀಯುತ ರಾಮಚಂದ್ರರಾಯರು, ಶ್ರೀಯುತ ಎಸ್ ಬಿ ಮುಳ್ಳೇಗೌಡರು, ಶ್ರೀಯುತ ಶೇಖರ್ ಶೆಟ್ಟರು ಮತ್ತು ಅವರ ತಂಡದವರೆಲ್ಲ ಸೇರಿಕೊಂಡು ಐವತ್ತು ವರ್ಷದ ಹಿಂದೆ ಈ ಜಿಲ್ಲೆನ ಮಲೆನಾಡು ಭಾಗದಲ್ಲಿ ಎಲ್ಲೂ ಕೂಡ ಪ್ರೌಢಶಾಲೆಗಳು ಇಲ್ಲದಿಂದ ಸಂದರ್ಭದಲ್ಲಿ ಪ್ರೌಢಶಾಲೆಯನ್ನು ಪ್ರಾರಂಭ ಮಾಡಿ ಈ ಹಿಂದಿಗೆ ಐವತ್ತು ವರ್ಷ ಆಗಿದೆ. ಐವತ್ತು ವರ್ಷ ಆಗಿರೋ ಸಂದರ್ಭದಲ್ಲಿ ಒಂದು ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡಬೇಕು ಅನ್ನೋ ದೃಷ್ಟಿನಿಂದ ಎಲ್ಲ ನಮ್ಮ ಕಮಿಟಿಯ ಸದಸ್ಯರು ಸೇರಿಕೊಂಡು ಒಂದು ಎರಡು ದಿನದ ಕಾರ್ಯಕ್ರಮವನ್ನು ಜನವರಿ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಎರಡು ದಿನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪ್ರಥಮ ದಿನದಲ್ಲಿ ಮುಳ್ಳೇಗೌಡರ ಸಂಸ್ಥಾಪಕರ ಪ್ರತಿಮೆಯನ್ನು ಅನಾವರಣ ಮಾಡಲಿಕ್ಕೆ ಹೊರನಾಡಿನ ಧರ್ಮಕರ್ತೃಗಳಾದ ಶ್ರೀಯುತ ಭೀಮೇಶ್ವರ್ ಜೋಶಿಯವರು ಆಗಮಿಸ್ತಾ ಇದ್ದಾರೆ. ಆ ದಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಿವೃತ್ತ ನ್ಯಾಯಾಧೀಶರಾದಂಥ ಜಸ್ಟಿಸ್ ಎನ್ ಸಂತೋಷ್ ಹೆಗಡೆ ಅವರು ಆಗಮಿಸ್ತಾ ಇದ್ದಾರೆ. ಹಾಗೆ ಆ ದಿನ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಕೆ ಜೆ ಜಾರ್ಜ್ರವರು ಮತ್ತು ರಾಜ್ಯಸಭಾ ಸದಸ್ಯರಾದಂಥ ಜಯರಾಮ್ ರಮೇಶ್ ಅವರು ಆಗಮಿಸ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಟಿ ಡಿ ರಾಜೇಗೌಡರು, ಶೃಂಗೇರಿ ಕ್ಷೇತ್ರದ ಶಾಸಕರು ಬರ್ತಾ ಇದ್ದಾರೆ. ಆ ದಿನ ಹಿರಿಯರನ್ನ ಸನ್ಮಾನ ಮಾಡುವಂಥ ಎಲ್ಲ ಕಾರ್ಯಕ್ರಮ ಇದೆ. ಆ ದಿನದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಿ ಎಂ ಭೋಜೇಗೌಡರು ನೆರವೇರಿಸಿಕೊಡ್ತಾ ಇದ್ದಾರೆ. ಮುಖ್ಯ ಶಿಕ್ಷಕರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದೇವೆ. ಸಂಜೆ ಕಾರ್ಯಕ್ರಮ ಇಟ್ಟುಕೊಂಡು ಬಿ ಎಚ್ ಹರೀಶ್ ರವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅಧ್ಯಕ್ಷತೆಯನ್ನು ಶರಾಫ್ ಕೃಷ್ಣಸ್ವಾಮಿಯವರು ಮಾಡ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಜಿಲ್ಲಾಧಿಕಾರಿಗಳಾದಂಥ ಮೀನಾ ನಾಗರಾಜ್ರವರು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ವಿಕ್ರಮ್ ಅಮಟೆ ಅವರು ಮತ್ತು ಶಾಲಾ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆ ದಿನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಆ ದಿನ ಸಂಜೆ ಖ್ಯಾತ ಸಂಗೀತ ಸಂಜೆಯನ್ನು ಇಟ್ಕೊಂಡು ಖ್ಯಾತ ಹಿನ್ನೆಲೆ ಗಾಯಕರಾದ ಶ್ರೀಯುತ ರಾಜೇಶ್ ಕೃಷ್ಣನ್ ಮತ್ತು ಡಾಕ್ಟರ್ ಸಮಿತಾ ಮಲ್ನಾಡ್ ಅವರಿಂದ ಸಂಗೀತ ಸಂಜೆ ಕಾರ್ಯಕ್ರಮವನ್ನು ಆ ದಿನ ಸಂಜೆ ಶಾಲೆಯ ಆವರಣದಲ್ಲಿ ಇಟ್ಕೊಂಡಿದ್ದೇವೆ. ಹನ್ನೆರಡನೇ ತಾರೀಕು ಬೆಳಗ್ಗೆ ಗೌರಿಗದ್ದೆ ಅವಧೂತರಾದಂಥ ವಿನಯ್ ಗುರೂಜಿರವರು ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅಧ್ಯಕ್ಷತೆಯನ್ನು ಶಾಲೆಯ ಉಪಾಧ್ಯಕ್ಷರಾದ ಶ್ರೀಕಾಂತ್ ಶೆಟ್ಟಿ ಅವರು ಮಾಡ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಿ ಟಿ ರವಿ ಅವರು, ಎಸ್ ಎಲ್ ಭೋಜೇಗೌಡರು, ಎಸ್ ಎನ್ ರಮೇಶ್ ಅವರು, ಆ ದಿನ ಭಾಳ ವರ್ಷ ಸೇವೆ ಮಾಡಿದಂಥ ಎಚ್ ಎನ್ ಅಶೋಕ್ರವರು, ಆ ಶಾಲೆಯ ವಿದ್ಯಾರ್ಥಿಯಾಗಿದ್ದಂಥ ಡಾಕ್ಟರ್ ಮಧುಸೂದನ್ ರವರು, ಆ ಶಾಲೆಯ ಹಳೆಯ ವಿದ್ಯಾರ್ಥಿ B S Bal Balamurali Krishna, B M Kantharaju, Shivakumar engineer Adlagadde Shirvase ಮತ್ತು ಎಸ್ ವಿ ಉಮೇಶ್ ಸಾವಯವ ಕೃಷಿಕರು ಶಿರವಾಸೆ ಅವರನ್ನು ಸನ್ಮಾನಿಸುವಂಥ ಕಾರ್ಯಕ್ರಮ ಆ ದಿನ ಇಟ್ಕೊಂಡಿದ್ದೇವೆ. ಹಾಗೆ ವಿಶೇಷ ಆಹ್ವಾನಿತರಾಗಿ ಈ ಶಾಲೆಯಲ್ಲಿ ನಿವೃತ್ತಿ ಹೊಂದಿ ಈಗಿರುವಂಥ ಎಲ್ಲ ಅಧ್ಯಾಪಕರವರನ್ನ ಅವತ್ತು ಆ ವಿಶೇಷ ಆಹ್ವಾನಿತರಾಗಿ ಅವರನ್ನು ಶಾಲೆಗೆ ಕರೆದಿದ್ದೇವೆ. ಸಂಜೆ ಕಾರ್ಯಕ್ರಮ ಐದು ಗಂಟೆಗಿದ್ದು ಅರಣ್ಯ ಸಚಿವ ಈಶ್ವರ ಖಂಡ್ರೆ ಅವರು ಕಾರ್ಯಕ್ರಮದ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಚಿಕ್ಕಮಗಳೂರಿನ ಶಾಸಕರಾದ ಎಚ್ ಡಿ ತಮ್ಮಯ್ಯರವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಂಸದರಾದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮತ್ತು ಖ್ಯಾತ ಚಲನಚಿತ್ರ ನಟಿ ಮಾಳವಿಕಾ ಅವಿನಾಶ್ ಅವರು ಆಗಮಿಸ್ತಾ ಇದ್ದಾರೆ. ಆ ದಿನ ಖ್ಯಾತ ಹೋಮಿಯೋಪತಿ ವೈದ್ಯರಾದಂಥ ಡಾಕ್ಟರ್ ಬಿ ಟಿ ರುದ್ರೇಶ್ ಅವ್ರನ್ನ ಸನ್ಮಾನಿಸುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಸಮಾರೋಪ ನುಡಿಯನ್ನು ಎಸ್ ಎಂ ದೇವಣ್ಣಗೌಡರು ಆ ದಿನ ಮಾಡ್ತಾ ಇದ್ದಾರೆ. ಹಾಗೆ ಆ ದಿನ ಸಂಜೆ ಜ್ಯೋತಿ ಪ್ರಕಾಶನ್ ಮತ್ತು ತಂಡ ನೂಪುರ ಅಕಾಡೆಮಿ ಚಿಕ್ಕಮಗಳೂರು ಅವರ ತಂಡದಿಂದ ಒಂದು ಭರತನಾಟ್ಯ ಕಾರ್ಯಕ್ರಮವನ್ನು ಕೂಡ ಅವತ್ತು ಹೊಂದ್ಕೊಂಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳು ಈಗಿನ ನೂತನ ಮುಖ್ಯ ಶಿಕ್ಷಕರಾದ ಸಾಬಣ್ಣ ಮಾದಾರ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ ಅಂತೇಳಿ ಎಲ್ಲರಲ್ಲಿ ಮತ್ತು ಹಳೆಯ ವಿದ್ಯಾರ್ಥಿಗಳಲ್ಲಿ ಶಾಲೆಗೆ ಬಂದು ಬಂದು ಓದಿ ಕಲಿತು ಹೋಗಿ ಎಲ್ಲೇ ಇದ್ರೂ ಕೂಡ ಈ ಸಭೆಗೆ ಆಗಮಿಸಬೇಕು ಅಂತೇಳಿ ನಿಮ್ಮೆಲ್ಲರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.